ಆ್ಯಸ್ ಎ ನಾನೊಂದು ಸರ್ವೇಯರ್ ಆಗಿ ನನ್ನ ಕಾಂಟ್ಯಾಕ್ಟ್ನಲ್ಲಿ ಇರ್ತಕ್ಕಂಥ ಎಲ್ಲ ಸಮುದಾಯದವರಿಗೆ ಏನು ಮಾಹಿತಿ ಕೊಡ್ತಾ ಕೊಡ್ತೀನಿ ಅಂತಂದರೆ, ಎಲ್ಲರೂ ಬಂದು ನಮ್ಮನ್ನು ನಾವು ಗು- ಹೊರಗಡೆ ಬಂದು ಗುರುತಿಸ್ಕೊಂಡು ಸರ್ವೇಗೆ ಅವಕಾಶ ಮಾಡಿಕೊಡ್ಬೇಕು. ನಾನು ಈ ಒಂದು ಸಮುದಾಯದ ವ್ಯಕ್ತಿಯಾಗಿದ್ದೀನಿ, ನನ್ನ ಒಂದು ಜೆಂಡರ್ ಇದು ಇದೆ, ನಾನು ಹುಟ್ಟುವಾಗ ಈ ರೀತಿ ಇದ್ದೆ, ನಂತರ ನಾನು ಜೆಂಡರ್ ಆಯ್ಕೆ ಮಾಡ್ಕೊಂಡಿದ್ದೆ ಈ ರೀತಿ ಅಂತ ಓನಾಗಿ ಮುಂದಾಗಿ ಬಂದಾಗಿ ಅವ್ರವ್ರು ಅವರು ತನ್ನಾಗಿ ತಾನು ಹೇಳ್ಕೊಳ್ಬೇಕು. ಯಾಕಂತಂದರೆ ಜೆಂಡರ್ ಅಂದಮೇಲೆ ಯಾವುದು ಭೇದ ಭಾವ ಇಲ್ಲ, ಎಲ್ಲ ಜೆಂಡರ್ದವರು ಅಷ್ಟೇ ಸಮಾನ ಇರ್ತದೆ ಅಂತ ಅವ್ರು ಮುಂದ್ಗಡೆ ಬಂದು ತೋರಿಸಿದಾಗ ಮಾತ್ರ ಸಮಾಜ ಕೂಡ ಚೇಂಜ್ ಆಗುತ್ತೆ. ಯಾವಾಗ ನಮ್ಮ ಸಮುದಾಯದವರು ನನ್ನನ್ನು ನಾನು ಚ- ಬದಲಾವಣೆ ಮಾಡ್ಕೊಳ್ಬೇಕಂತ ಮುಂದೆ ಬರೋದಿಲ್ವೋ ಅಲ್ಲಿವರೆಗೆ ನಮಗೆ ಸಮಾಜ ಬದಲಾವಣೆ ದೃಷ್ಟಿಯಿಂದ ನೋಡಲ್ಲ. ಅದರ ಸಲುವಾಗಿ ಎಲ್ಲ ಸಮುದಾಯದವರು ನಮ್ಮವರು ಬಂದು ಈ ಸರ್ವೆಯಲ್ಲಿ ಸರ್ವೆ ಮಾಡ್ಕೊಳ್ಳೋಕೆ ಅವಕಾಶ ಮಾಡ್ಕೊಳ್ಬೇಕಂತ ಸಮುದಾಯದವರಿಗೆ ಕರೆ ಕೊಡ್ತೀನಿ. ನನಗೆ ಪರಿಚಯದವರಿಗೆ ಎಲ್ಲರಿಗೆ ಇದ್ರ ಬಗ್ಗೆ ಮಾಹಿತಿ ಕೊಟ್ಟು ಕೊಡ್ತೀನಿ.
ಸೆಪ್ಟೆಂಬರ್ ಹದಿನೈದು, ಎರಡ್ ಸಾವಿರದ ಇಪ್ಪತ್ತೈದರಂದು ಲಿಂಗತ್ವ ಅಲ್ಪಸಂಖ್ಯಾತ ಸಮುದಾಯದವರ ಮೂಲ ಹಂತದ ಸಮೀಕ್ಷೆ ಆರಂಭವಾಗಲಿದೆ. ಸಮೀಕ್ಷೆಗಾಗಿ ತಮಗೆ ಸಮೀಪವಿರುವ ತಾಲ್ಲೂಕು ಆಸ್ಪತ್ರೆ ಅಥವಾ ಜಿಲ್ಲಾಸ್ಪತ್ರೆಗಳಿಗೆ ಭೇಟಿ ನೀಡಿ.